ಸೊ ಹೇಗೆ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾರೆಲ್ಲ ವಿದ್ಯಾರ್ಥಿಗಳು ಬಂದ್ಬಿಟ್ಟು ಫೈನಲ್ ಆಗಿ ಪೋಸ್ಟ್ ಮ್ಯಾಟ್ರಿಕ್ ವಿದ್ಯಾರ್ಥಿಗಳಿಗೆ ಇಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಮತ್ತೆ ಇಪ್ಪತ್ತಾರನೇ ಸಾಲಿನಲ್ಲಿ B C M hostel application ಯಾವಾಗ ಕರೀತಾರೆ ಅಂತ ಹೇಳಿ ತುಂಬಾ ಜನ ವೇಟ್ ಮಾಡ್ತಾ ಇದ್ರಿ. ಸೊ ಫೈನಲ್ ಆಗಿ ಇಲ್ಲಿ ಪಿ ಯು ಸಿ ವಿದ್ಯಾರ್ಥಿಗಳು ಮತ್ತೆ ಡಿಗ್ರಿ ಯಾರೆಲ್ಲ ಓದ್ತಾ ಇದ್ರೆ ಅವರಿಗೆಲ್ಲ ಆಲ್ರೆಡಿ ಇವಾಗ ಒಂದು B C M hostel application ಕೂಡ ಸ್ಟಾರ್ಟ್ ಆಗಿದೆ ಸ್ನೇಹಿತರೆ. ಓಕೆ, ಈ ಒಂದು B C M hostel application ಹಾಕೋದ್ರಿಂದ ವಿದ್ಯಾರ್ಥಿಗಳಿಗೆ ಅಮೌಂಟ್ ಎಷ್ಟು ಬರುತ್ತೆ, ಮತ್ತೆ ಯಾವೆಲ್ಲ ವಿದ್ಯಾರ್ಥಿಗಳು ಈ ಒಂದು B C M hostel application ಹಾಕ್ಬೇಕು, ಮತ್ತೆ ಪರ್ಸೆಂಟೇಜ್ ಎಷ್ಟು ಇರಬೇಕು. ಓಕೆ, ನೀವು ಪಿ ಯು ಸಿ ಆಗಿರ್ಬೋದು, ಟೆಂತ್ ಆಗಿರ್ಬೋದು, ಮತ್ತೆ ಡಿಗ್ರಿ ಆಗಿರ್ಬೋದು, ನಿಮ್ದು ಎಷ್ಟು ಪರ್ಸೆಂಟೇಜ್ ಇದ್ರೆ ಇದನ್ನ ಅಪ್ಲಿಕೇಶನ್ ಹಾಕ್ಬೇಕು, ಮತ್ತೆ ಎಷ್ಟು ಪರ್ಸೆಂಟೇಜ್ ಇದ್ರೆ ಎಷ್ಟು ಅಮೌಂಟ್ ಬರುತ್ತೆ, ಸೊ ಡಾಕ್ಯುಮೆಂಟ್ ಏನೆಲ್ಲ ಬೇಕು, ಸೊ ಕಂಪ್ಲೀಟ್ ಆಗಿರೋ ಇನ್ಫಾರ್ಮೇಶನ್ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಓಕೆ, ಒಂದ್ ವೇಳೆ ಇನ್ನೂ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಇದೇ ರೀತಿ ಹೊಸದಾಗಿ ಸ್ಕಾಲರ್ಶಿಪ್ ಅಪ್ಲಿಕೇಶನ್ ಬರ್ತಾ ಇರುತ್ತೆ. ಸೊ ಕಂಟಿನ್ಯೂ ಆಗಿ ಇನ್ಫಾರ್ಮೇಶನ್ ಕೊಡ್ತಾ ಹೋಗ್ತೀನಿ. ಆದ್ರಿಂದ ನೋಡ್ತಾರೆ ಎಲ್ಲರೂ ಕೂಡ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಪ್ರತಿಯೊಬ್ಬರು ಕೂಡ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ವಿಡಿಯೋನ ನೀವು ಕೊನೆವರೆಗೂ ನೋಡಿದ್ಮೇಲೆ ನಿಮ್ಮ ಒಂದು ಸ್ನೇಹಿತರು ಕೂಡ ಶೇರ್ ಮಾಡಿ, ಅವ್ರಿಗೂ ಕೂಡ ತುಂಬಾನೇ ಹೆಲ್ಪ್ ಆಗುತ್ತೆ. ಓಕೆ, ಇಲ್ಲಿ ನೋಡಬಹುದು ಯಾರೆಲ್ಲ ವಿದ್ಯಾರ್ಥಿಗಳು ಬಂದ್ಬಿಟ್ಟು ಬ್ಯಾಕ್ವರ್ಡ್ ಏನೊಂದು B C M hostel application ಇವಾಗ ಸ್ಟಾರ್ಟ್ ಆಗಿದೆ. ಓಕೆ, ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಮತ್ತೆ ಇಪ್ಪತ್ತಾರನೇ ಸಾಲಿನಲ್ಲಿ ಆಲ್ರೆಡಿ ಆಲ್ರೆಡಿ ಸ್ಟಾರ್ಟ್ ಕೂಡ ಆಗಿದೆ. ಸೊ ಫೈನಲ್ ಆಗಿ ಲಾಸ್ಟ್ ಡೇಟ್ ಬಂದ್ಬಿಟ್ಟು ನೋಡಬಹುದು ಆಗಸ್ಟ್ ಒಂದು ಇಪ್ಪತ್ತೆರಡನೇ ತಾರೀಕು ಒಂದು ಲಾಸ್ಟ್ ಡೇಟ್ ಇದೆ ಸ್ನೇಹಿತರೆ. ಓಕೆ, ಆಗಸ್ಟ್ ಇಪ್ಪತ್ತೆರಡು ಇನ್ನೂ ಕೂಡ ಟೈಮ್ ಇದೆ. ಆಲ್ಮೋಸ್ಟ್ ಒಂದು ಹದಿನೆಂಟರಿಂದ ಇಪ್ಪತ್ತು ದಿನ ಇನ್ನೂ ಕೂಡ ಟೈಮ್ ಇದೆ. ಓಕೆ, ಇದನ್ನ ಯಾರೆಲ್ಲ ಅಪ್ಲಿಕೇಶನ್ ಹಾಕ್ಬೋದು ಅಂತ ನೋಡಿದ್ರೆ ಇವಾಗ ಯಾರೆಲ್ಲ ವಿದ್ಯಾರ್ಥಿಗಳು ಫಸ್ಟ್ ಪಿ ಯು ಸಿ ಮತ್ತೆ ಸೆಕೆಂಡ್ ಪಿ ಯು ಸಿ ಮತ್ತೆ ಡಿಗ್ರಿ ಓದ್ತಾ ಇದ್ದೀರಾ, ನಿಮ್ಗೆ ಮೂರು ಜನಕ್ಕೂ ಕೂಡ ಅಪ್ಲಿಕೇಶನ್ ಅಪ್ಲೈ ಆಗುತ್ತೆ ಸ್ನೇಹಿತರೆ. ಓಕೆ, ಇವಾಗ ನೀವು ಪಿ ಯು ಸಿ ಫಸ್ಟ್ ಆಗಿದ್ರು ಅಪ್ಲಿಕೇಶನ್ ಹಾಕ್ಬೋದು, ಮತ್ತೆ ಸೆಕೆಂಡ್ ಇಯರ್ ಆಗಿದ್ರು ಅಪ್ಲಿಕೇಶನ್ ಹಾಕ್ಬೋದು, ಮತ್ತೆ ಡಿಗ್ರಿಯಲ್ಲಿ ನೀವು B A, B S C, B Com ಯಾವುದೇ ಒಂದು ಕೋರ್ಸ್ ಆಗಿದ್ರು ಕೂಡ ಆರಾಮಾಗಿ ಒಂದು B C M hostel application ಕೂಡ ಹಾಕ್ಬೋದು ಸ್ನೇಹಿತರೆ. ಓಕೆ, ಈ ಒಂದು B C M hostel application ಹಾಕೋದ್ರಿಂದ ವಿದ್ಯಾರ್ಥಿಗಳಿಗೆ ಅಮೌಂಟ್ ಎಷ್ಟು ಬರುತ್ತೆ? ಓಕೆ, ನಾನಿಲ್ಲಿ ಫಸ್ಟ್ ಬಂದ್ಬಿಟ್ಟು ಪಿ ಯು ಸಿ ವಿದ್ಯಾರ್ಥಿಗಳಿಗೆ ಎಷ್ಟು ಅಮೌಂಟ್ ಬರುತ್ತೆ. ಓಕೆ, ಪಿ ಯು ಸಿ ಅಲ್ಲಿ ಫಸ್ಟ್ ಇಯರ್ ಆಗಿರ್ಬೋದು, ಸೆಕೆಂಡ್ ಇಯರ್ ಆಗಿರ್ಬೋದು, ಎಷ್ಟು ಅಮೌಂಟ್ ಬರುತ್ತೆ ಅಂತ ನೋಡಿದ್ರೆ ಆಲ್ಮೋಸ್ಟ್ ನೋಡಬಹುದು ಪ್ರತಿ ತಿಂಗಳು ಇವಾಗ ಯಾರಿಗೆಲ್ಲ ಹಾಸ್ಟೆಲ್ ಆಗುತ್ತೆ, ಹಾಸ್ಟೆಲ್ ಎಂತವ್ರಿಗೆ ಸೆಲೆಕ್ಟ್ ಆಗುತ್ತೆ ಅಂತ ನೋಡಿದ್ರೆ ಯಾರದೆಲ್ಲ ಪರ್ಸೆಂಟೇಜ್ ಬಂದ್ಬಿಟ್ಟು ನಿಮ್ದು ತೊಂಬತ್ತೆರಡಕ್ಕಿಂತ ಜಾಸ್ತಿ ಇದೆ ಅಂದ್ರೆ ನೈಂಟಿ ನೈಂಟಿ ಪ್ಲಸ್ ಯಾರದೆಲ್ಲ ಪರ್ಸೆಂಟೇಜ್ ಇದೆ ಆಲ್ಮೋಸ್ಟ್ ಅಂತವ್ರದ್ದೊಂದು B C M ಹಾಸ್ಟೆಲ್ಗೆ ಸೆಲೆಕ್ಟ್ ಆಗ್ತಾರೆ. ಓಕೆ, ತೊಂಬತ್ತಕ್ಕಿಂತ ಪರ್ಸೆಂಟೇಜ್ ಯಾರದೆಲ್ಲ ಕಡಿಮೆ ಇದೆ ಅಂತವ್ರಿಗೆ ಅಮೌಂಟ್ ಬರುತ್ತೆ. ಓಕೆ, ಪ್ರತಿಯೊಬ್ರು ಕೂಡ ಯಾರದೆಲ್ಲ ಪರ್ಸೆಂಟೇಜ್ ಕಡಿಮೆ ಇದೆ ಅಂತವ್ರು ಯಾರು ಕೂಡ ಮಿಸ್ ಮಾಡಕ್ ಹೋಗಬೇಡಿ. ಪ್ರತಿಯೊಬ್ರು ಈ ಒಂದು B C M hostel application ಹಾಕಿ ಸ್ನೇಹಿತರೆ, ನಿಮ್ಗೆ ಅಮೌಂಟ್ ಬರುತ್ತೆ. ಓಕೆ, ವಿದ್ಯಾರ್ಥಿಗಳಿಗೆ ಅಮೌಂಟ್ ಎಷ್ಟು ಬರುತ್ತೆ ಅಂತ ನೋಡಿದ್ರೆ ನಿಮ್ಗೆ ಪ್ರತಿ ತಿಂಗಳು ಒಂದು ಸಾವಿರದ ಐದುನೂರರಂತೆ ನಿಮ್ಗೆ ಹತ್ತು ತಿಂಗಳು ಅಮೌಂಟ್ ನ ಹಾಕ್ತಾರೆ ಸ್ನೇಹಿತರೆ. ಯಾಕೆ ಇಲ್ಲಿ ನೋಡ್ಬೋದು ಪ್ರತಿ ತಿಂಗಳು ಒಂದ್ ಸಾವಿರದ ಐದ್ನೂರಂತೆ ಹತ್ತು ತಿಂಗಳು ಅಮೌಂಟ್ ಹಾಕ್ತಾರೆ. ನಿಮ್ಗೆ ಟೋಟಲ್ ಆಗಿ ಹದಿನೈದು ಸಾವಿರ ಅಮೌಂಟ್ ಕೂಡ ಸ್ಯಾಂಕ್ಷನ್ ಆಗುತ್ತೆ. ಓಕೆ, ಇಲ್ಲಿ ಇನ್ನೊಂದೇನಪ್ಪಾ ಅಂತಂದ್ರೆ ಪ್ರತಿ ವರ್ಷ ನಿಮ್ಗೆ ಹದಿನೈದು ಸಾವಿರ ಅಮೌಂಟ್ ಸ್ಯಾಂಕ್ಷನ್ ಆಗ್ತಿತ್ತು, ಬಟ್ ಈ ವರ್ಷ ಒಂದು ಮೂರ್ ಸಾವಿರ ಜಾಸ್ತಿ ಮಾಡಿದಾರೆ ಅಂತ ಏನೋ ಹೇಳ್ತಾ ಇದಾರೆ. ಸೊ ಅದು ಕರೆಕ್ಟ್ ಆಗಿ ಇನ್ನೂ ಕೂಡ ಅಪ್ಡೇಟ್ ಬಂದಿಲ್ಲ. ಸೊ ಫೈನಲ್ ಆಗಿ ಅಪ್ಡೇಟ್ ಏನಾದ್ರು ಬಂದ್ರೆ ನಾನು ತಿಳಿಸ್ಕೊಡ್ತಾ ಇರ್ತೀನಿ. ಇವಾಗ ಫೈನಲ್ ಆಗಿ ಹದಿನೈದು ಸಾವಿರ ಅಂತ ಬಂದೇ ಬರುತ್ತೆ. ಒಂದ್ ವೇಳೆ ಏನಾದ್ರು ಮೂರ್ ಸಾವಿರ ಜಾಸ್ತಿ ಆಗ್ತದ್ರೆ ಫೈನಲ್ ಆಗಿ ಹದಿನೆಂಟು ಸಾವಿರವರೆಗೂ ಈ ಒಂದು B C M hostel application ಹಾಕೋದ್ರಿಂದ ಅಮೌಂಟ್ ಕೂಡ ಬರುತ್ತೆ ಈ ಒಂದು ಪಿ ಯು ಸಿ ವಿದ್ಯಾರ್ಥಿಗಳಿಗೆ. ಓಕೆ, ಇಲ್ಲಿ ಡಿಗ್ರಿ ವಿದ್ಯಾರ್ಥಿಗಳಿಗೆ ಎಷ್ಟು ಬರುತ್ತೆ ಅಂತ ನೋಡಿದ್ರೆ ಸೇಮ್ ಡಿಗ್ರಿ ವಿದ್ಯಾರ್ಥಿಗಳಿಗೂ ಇಷ್ಟೇ ಅಮೌಂಟ್ ಬರುತ್ತೆ. ಮತ್ತೆ ಇಲ್ಲಿ ನೋಡಬಹುದು ಆದಷ್ಟು ಪ್ರತಿಯೊಬ್ಬರು ಯಾರ್ದೆಲ್ಲ ಪರ್ಸೆಂಟೇಜ್ ಕಡಿಮೆ ಇದೆ, ತುಂಬಾ ಜನದ ಬಂದ್ಬಿಟ್ಟು ನಲವತ್ತೈದು ಇದೆ, ಐವತ್ತು ಮತ್ತೆ ಅರವತ್ತು, ಎಪ್ಪತ್ತು ಈ ರೀತಿ ಯಾರ್ದೆಲ್ಲ ಪರ್ಸೆಂಟೇಜ್ ಇದೆ ಯಾರು ಕೂಡ ಮಿಸ್ ಮಾಡಕ್ ಹೋಗಬೇಡಿ. ಪ್ರತಿಯೊಬ್ಬರು ಕೂಡ ಅಪ್ಲಿಕೇಶನ್ ಹಾಕಿ. Already B C M ಇವಾಗ ಏನೊಂದು ಹಾಸ್ಟೆಲ್ ಅಪ್ಲಿಕೇಶನ್ ಕೂಡ ಸ್ಟಾರ್ಟ್ ಆಗಿದೆ. ಓಕೆ, ಇದಕ್ಕೆ ಡಾಕ್ಯುಮೆಂಟ್ ಏನೆಲ್ಲ ಬೇಕಾಗುತ್ತೆ ಅಂತ ನೋಡಿದ್ರೆ, ಇವಾಗ ಯಾರೆಲ್ಲ ವಿದ್ಯಾರ್ಥಿಗಳು ಪಿ ಯು ಸಿ ಓದ್ತಾ ಇದ್ದೀರಾ, ಇವಾಗ ಫಸ್ಟ್ ಪಿ ಯು ಸಿ ಆಗಿರ್ಬೋದು, ಸೆಕೆಂಡ್ ಪಿ ಯು ಸಿ ಆಗಿರ್ಬೋದು, ಯಾರೆಲ್ಲ ಸ್ಟಡಿ ಮಾಡ್ತಾ ಇದ್ರೆ ನಿಮ್ಗೆ ಡಾಕ್ಯುಮೆಂಟ್ ಬಂದ್ಬಿಟ್ಟು S L C marks card ಬೇಕಾಗುತ್ತೆ, ಇನ್ಕಮ್ ಕಾಸ್ಟ್ ಬೇಕಾಗುತ್ತೆ, ಆಧಾರ್ ಕಾರ್ಡ್ ಬೇಕಾಗುತ್ತೆ, ಮತ್ತೆ ಒಂದು ಫೋಟೋ ಕಾಪಿ ಕೂಡ ಬೇಕಾಗುತ್ತೆ. ಈ ಜಸ್ಟ್ ನಾಲ್ಕು ಡಾಕ್ಯುಮೆಂಟ್ ಇದ್ರು ಕೂಡ ಆರಾಮಾಗಿ ಒಂದು B C M hostel application ನೀವು ಹಾಕ್ಬೋದು. ಓಕೆ, ನೀವು ಡಿಗ್ರಿ ಯಾರೆಲ್ಲ ಓದ್ತಾ ಇದ್ರೆ, ಇವಾಗ ಡಿಗ್ರಿಯಲ್ಲಿ B A, B S C, B Com ಯಾವುದೇ ಒಂದು ಕೋರ್ಸ್ ಆಗಿದ್ರು ಕೂಡ ನಿಮ್ಗೆ ಡಾಕ್ಯುಮೆಂಟ್ ಏನೆಲ್ಲ ಬೇಕು ಅಂತ ನೋಡಿದ್ರೆ, ನಿಮ್ದು S L C marks card ಬೇಕಾಗುತ್ತೆ, P U C marks card ಬೇಕಾಗುತ್ತೆ, ಮತ್ತೆ ಇನ್ಕಮ್ ಕಾಸ್ಟ್, ಆಧಾರ್ ಕಾರ್ಡ್, ಮತ್ತೆ ಒಂದು ಫೋಟೋ ಕಾಪಿ ಬೇಕಾಗುತ್ತೆ. ಆಮೇಲೆ ನಿಮ್ದು ಏನೊಂದು ಡಿಗ್ರಿ ಓದ್ತಾ ಇದ್ರೆ ನಿಮ್ದು ಯಾವ ಒಂದು ಯೂನಿವರ್ಸಿಟಿ ಇದೆ, ಆ ಒಂದು ಯೂನಿವರ್ಸಿಟಿ ರಿಜಿಸ್ಟರ್ ನಂಬರ್ ಬೇಕಾಗುತ್ತೆ ಸ್ನೇಹಿತರೆ. ಓಕೆ, ಜಸ್ಟ್ ಐದು ಡಾಕ್ಯುಮೆಂಟ್ ಇದ್ರೆ ಕೂಡ ಆರಾಮಾಗಿ ಒಂದು ಡಿಗ್ರಿ ಓದಂತ ವಿದ್ಯಾರ್ಥಿಗಳು ಆರಾಮಾಗಿ ಅಪ್ಲಿಕೇಶನ್ ಕೂಡ ಹಾಕ್ಬೋದು. ಓಕೆ, ಆದಷ್ಟು ಅಪ್ಲಿಕೇಶನ್ ಕೂಡ ಸ್ಟಾರ್ಟ್ ಆಗಿದೆ. ಲಾಸ್ಟ್ ಡೇಟ್ ಬಂದ್ಬಿಟ್ಟು ಆಗಸ್ಟ್ ಇಪ್ಪತ್ತೆರಡವರೆಗೂ ಡೇಟ್ ಇದೆ. ಓಕೆ, ಆದಷ್ಟು ಇನ್ನೂ ಕೂಡ ಹದಿನೆಂಟರಿಂದ ಇಪ್ಪತ್ತು ದಿನ ಟೈಮಿಂಗ್ ಇದೆ. ಸೊ ಪ್ರತಿಯೊಬ್ರು ಕೂಡ ಅಪ್ಲಿಕೇಶನ್ ಹಾಕಿ ಅಂತ ಹೇಳ್ತಾ, ಹಂಗೇನಾದ್ರು ಈ ಒಂದು ಆ, ಏನೇ ಒಂದು ಡೌಟ್ ಇದ್ರು ಕೂಡ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಮತ್ತೆ ಪ್ರತಿಯೊಬ್ಬರು ನಿಮ್ಮ ಒಂದು ಸ್ನೇಹಿತರು ಕೂಡ ಶೇರ್ ಮಾಡಿ, ಅವರು ಕೂಡ ಈ ಮಾಹಿತಿ ಗೊತ್ತಾಗ್ಲಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಆ, ನಮಸ್ಕಾರ.